ಅದಕ್ಕೋಸ್ಕರ
ನೀವು ನಡೆದಾಗ ಏನೇ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದೀರಿ?
ಪ್ರಾಮಾಣಿಕ ಆಫೀಸರ್ಸ್ ಇದ್ದಾರೆ.
ಅಲ್ಲಲ್ಲ, ಇವ್ರ ಮಂತ್ರಿಗಳದ್ದು ಎಲ್ಲ ನಡೀತಲ್ಲ ಇಲ್ಲಿ. ಆಗ ಎನ್ಕ್ವೈರಿ ಆಗುವಾಗ ನೀವೆಲ್ಲ ಏನೇ ಯಡಿಯೂರಪ್ಪ ಏನು ಸ್ಟೇಟ್ಮೆಂಟ್ ಕೊಟ್ಟರು, ನೀವು ಏನು ಸ್ಟೇಟ್ ಕೊಟ್ರಿ, ಹಂಗೆ ನಾನು ಕೊಟ್ಟಿರೋದು ಸ್ಟೇಟ್ಮೆಂಟ್.
ನಾವೇನು ನಿಮ್ ವಿರುದ್ಧ ಮಾತಾಡಿಲ್ಲ. ನಾನು ನಾಗೇಂದ್ರ ದದ್ದಲ್ ಮೇಲೆ ಇಡಿ ಅನಾಶಯಕ.
You are leading police leading. ಹೌದ್ರಿ, ಒಳ್ಳೆ ಕತೆ ಐತಲ್ಲ. I am telling you till today, I am telling you, ಇವತ್ತು ಹೇಳ್ತಾ ಇದ್ದೀನಿ, I am on record, I am on record. ಅವನು ಏನು ತಪ್ಪು ಮಾಡಿಲ್ಲ. ಎನ್ಕ್ವೈರಿ ಈಚೆ ಬರಲಿ, ಎಲ್ಲ ಗೊತ್ತಾಗ್ತದೆ. ನಾನು ಕರೆದು ಮಾತಾಡಿದ್ದೀನಿ, ಕುಂಡ್ರಿಸ್ಕೊಂಡು ಕೇಳಿದ್ದೀನಿ, ನಿಜ ಇದ್ರೆ ಒಪ್ಕೋ ಅಂತ ಹೇಳಿದ್ದೀವಿ. ವಾಲಂಟಿಯರ್ ರೆಸಿಗ್ನೇಷನ್ ಸಬ್ಮಿಟ್ ಮಾಡಿದ್ದಾನೆ. ನಾವು ರೆಸಿಗ್ನೇಷನ್ ಕೊಡು ಅಂತನೂ ಹೇಳಿಲ್ಲ. He himself tender resignation. ಆದಷ್ಟು ಜಲ್ದಿ ನಂದು ಎನ್ಕ್ವೈರಿ ಮಾಡಿ ಸ್ವಾಮಿ, ನಾನು ಕ್ಲೀನ್ ಆಗಾದ್ರೆ ನಾನು ವಾಪಸ್ ತಗೊಳ್ಳಿ ಅಂತ ಹೇಳಿದ್ದಾನೆ. As a party president, as a legislator, I have to speak to him, I spoken to him, there is no doubt in it.
ಏ ಅಶೋಕ್.
ಸನ್ಮಾನ್ಯ ಅಧ್ಯಕ್ಷರೇ, ಇರಪ್ಪ, ನೀವು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ, ಒಪ್ಕೊಂಡ್ರಿ ನಾನು ಕೊಟ್ಟಿರೋದು ಸತ್ಯ ಅಂತೇಳಿ. ನೀವು CM ಎಲ್ಲ ಒಂದೇ ಪಾರ್ಟಿಯಲ್ಲಿರೋದು, ಒಂದೇ ಸರ್ಕಾರದಲ್ಲಿರೋದು, ಎಲ್ಲರದು ಒಂದೇ ಇದ್ರೆ ಒಳ್ಳೇದು ಅಂತ ನನ್ನ ಸಲಹೆ ಅಷ್ಟೇ. ಬೇರೆ ಬೇರೆ ಕೊಡ್ತೀನಿ ಅಂದ್ರೆ ನಾನೇನು ಮಾಡೋಕ್ಕಾಗ್ತೈತೆ? ನೀವು ಕೊಡ್ತೀನಿ ಅಂದ್ರೆ ನಾನು ಕೊಟ್ಕೊಳ್ಳಿ, ನನಗೇನು. ಇನ್ನೊಬ್ಬ ನಾಯಕರು ಹೇಳಿದ್ದಾರೆ, ಹೇಳ,
ಹೇಳ್ರಿ,
ನಿಮ್ಮ ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ ಮಾಜಿ 5-6 ರಾಜ್ಯಗಳಲ್ಲಿ ಇನ್ಚಾರ್ಜ್ ಆಗಿದ್ರು, ಈಗೂ ಪ್ರೆಸೆಂಟ್ MLC ಅವರು BK Hariprasad ಅವರು ಹೇಳಿರೋದು ಕೇಳಿದ್ರೆ ಶಾಕ್ ಆಗೋತೀರ ನೀವು.
ಎಲ್ಲ ಹೇಳಬೇಕು.
ಏ BJP ಅವರೇ, ಇದನ್ನ ತಾರ್ಕಿಕ ಅಂತೆ ಮುಟ್ಟಿಸ್ಬೇಕು, ಇಲ್ಲ ಅಂದ್ರೆ ನಾನ್ ಬಿಡಲ್ಲ ಈ ದಲಿತರ ಹಣ. ಇಬ್ರು ಮಹಾನ್ ವ್ಯಕ್ತಿಗಳಿಗೆ ಬುದ್ಧಿ ಹೇಳಕ್ಕಾಗಲ್ಲ ನಾನು, ಅವ್ರ ಸ್ಟೇಟ್ಮೆಂಟು. ಇಬ್ಬರು ಮಹಾನಾಯಕರುಗಳಿಗೆ ನಾನು ಬುದ್ಧಿ ಹೇಳಕ್ಕಾಗಲ್ಲ, ಇದು ದಲಿತರ ಹಣ, ಒಂದ್ ನಯಾ ಪೈಸನು ಕೂಡ ಲೂಟಿ ಆಗಕ್ ಬಿಡಲ್ಲ. BJP ಅವರೇ, ನೀವು ಬಿಡ್ಲಿಲ್ಲ ಅಂದ್ರು ನಾನ್ ಬಿಡಲ್ಲ ಅಂತ ಹೇಳಿದ್ದಾರೆ. ಹಾ, ನೀವು ಬಿಟ್ರು ನಾವು ಬಿಡಲ್ಲ ಅಂತ ಹೇಳಿದ್ದಾರೆ.
ನೀವು ಬಿಡ್ಬೇಕಂತ ಮಾಡಿದ್ರೆ
ಆಮೇಲೆ ಇನ್ನೊಬ್ರು, ಅದೇ ನಾನು ಹೇಳ್ದಲ್ಲ,
ನೀವೇನು ಗಟ್ಟಿಯಾಗಿ ನಿಂದಿರ್ತೀರ ಅಂದಂಗಾಯ್ತು.
ಗಟ್ಟಿಯಾಗಿ ನಿಂತ್ಕೊಳಕ್ಕೆ ಇದು ಎಲ್ಲ ಹೇಳ್ತಾ ಇದ್ದೀನಲ್ಲ, ಬೆಳಗ್ಗೆನ ಅಡ್ವೈಸ್ ಮಾಡಿದಿರಲ್ಲ ನೀವೆಲ್ಲ ನಿಂತ್ಕೊಳಕ್ಕೆ ಹೆಂಗೆ ಅಂತೇಳಿ. ಹಾ, ಬಸವನಗೌಡ್ರೆ ಅಡ್ವೈಸ್ ಮಾಡಿರೋದು ನಿಂತ್ಕೊಳಕ್ಕೆ.
ಯಾವುದೇ ಕಾರಣಕ್ಕೂ ಒಳ ಒಪ್ಪಂದ ಮಾಡಿಕೊಳ್ಳಬಾರದು.
ಹಾ, ಅದಾದ್ಮೇಲೆ ಇನ್ನೊಬ್ಬ ಸಚಿವರು ಬೆಳಗಾವಿ, ದಿನಾಂಕ 12/7/24, ಪ್ರಜಾವಾಣಿ, ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆ. ಈ ಪ್ರಕರಣ ರಾಜಕೀಯ ಸ್ವರೂಪ ಪಡೆದಿದೆ ಎಂದು ನಾನು ಹೇಳಲು ಆಗುವುದಿಲ್ಲ, ಹಾಗಂತ ರಾಜಕೀಯವೇ ಇಲ್ಲ ಎಂದು ನಿರ್ಧರಿಸಲು ಆಗುತ್ತಿಲ್ಲ. ತನಿಖೆ ನಡೆಯುತ್ತಿದೆ, ದಾಖಲೆಗಳೇ ಇದರ ಸತ್ಯಾಸತ್ಯತೆ ಹೇಳಬೇಕು. ನಾಗೇಂದ್ರ ವಿಚಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ಮುಜುಗರ ಆಗಿಲ್ಲವೇ? ಪತ್ರಕರ್ತರ ಪ್ರಶ್ನೆ. ಖಂಡಿತ ನಮಗೂ ಮುಜುಗರ ಆಗುತ್ತೆ. ಇದು ಇನ್ನೂ ತನಿಖಾ ಹಂತದಲ್ಲಿದೆ. ಸಚಿವರು ಶಾಸಕರು ಇದರಲ್ಲಿ ಭಾಗಿಯಾಗಿದ್ದರೆ ಸರ್ಕಾರಕ್ಕೆ ಅದರಿಂದ ಕಳಂಕ. ನಿಮ್ಮ ಪಾರ್ಟಿಯವರು ಹೇಳಿದ್ರು, ನಿಮ್ಮ ಪಾರ್ಟಿಯವರೇ. ಇದು ಹೇಳಿಕೆಗಳು, ಸರ್ಕಾರದ ಹೇಳಿಕೆಗಳು ಹೇಗೆ ಹೇಗೆ ಡಿಫ್ರೆಂಟು, ಒಂದೇ ಪಾರ್ಟಿ ಒಂದೇ ಸರ್ಕಾರದಲ್ಲಿ ಡಿಫ್ರೆಂಟ್ ಹೇಳಿಕೆಗಳು ಯಾಕೆ ಬಂದಿದೆ?